ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸವಿತಾ ಸಮಾಜದ ಮುಖಂಡರೊಬ್ಬರು ತಮ್ಮ ಮೇಲೆ ಹೊರಿಸಿರುವ ಆರೋಪಗಳು ಆಧಾರರಹಿತವಾಗಿದ್ದು ಎಂದು ತಾಲೂಕು ನಯನಜ ಕ್ಷತ್ರಿಯ ಸಂಘದ ಕಾರ್ಯದರ್ಶಿ ಇ.ರಾಜು ಅವರು ಹೇಳಿಕೆ ನೀಡಿದರು. ಟಿ.ನರಸೀಪುರ ಪಟ್ಟಣದ ಶ್ರೀನಿವಾಸ ಹೋಟೆಲ್ನಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮದೇ ಸಮಾಜದ ಮುಖಂಡರಾದ ಶಿವರುದ್ರಸ್ವಾಮಿರವರು ಸಮಾಜದ ಆಸ್ತಿಯನ್ನು ತಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಂಡಿದ್ದಾರೆ ಹಾಗೂ ಸಂಘಕ್ಕೆ ಬಿಡುಗಡೆಯಾದ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪಕ್ಕೆ ಸ್ಪಷ್ಟನೆ ನೀಡಿ ಅವರು ಮಾತನಾಡಿದರು.
ಈ ಶಿವರುದ್ರಸ್ವಾಮಿ ಅವರಿಗೆ ಏನೂ ಗೊತ್ತಿಲ್ಲ. ಸಂಘ ಸಂಸ್ಥೆ ನಿಯಮಾನುಸಾರ ಏನು ಮಾಡಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಎತ್ತಿ ಕಟ್ಟಿ ಮಾಡಿಸತಕ್ಕಂಥ ಕೆಲಸ ಎಷ್ಟು ಸರಿ? ಇದರಿಂದ ಯಾವುದೂ ಕೂಡ ಪ್ರಯೋಜನ ಆಗಿಲ್ಲ, ಆಗೋದೂ ಇಲ್ಲ. ಆದರೆ ನಾನು ಹೇಳೋಕ್ಕೆ ಬಯಸ್ತೇನೆ, ನಯನಾಜ ಕ್ಷತ್ರಿಯ ಜನಾಂಗದ ಸಂಘ 1987-88ನೇ ಸಾಲಿನಲ್ಲಿ ಏನು ಸ್ಥಾಪನೆ ಮಾಡಿದ್ವಿ ನಾವು, ಇದುವರೆಗೂ ನಡ್ಕೊಂಡ್ಬಂದಿದೆ. ಯಾವುದೇ ಒಂದು ಭ್ರಷ್ಟಾಚಾರ ಆಗಲಿ ಹಗರಣವಾಗಲಿ ನಾವು ಮಾಡಿರೋದಿಲ್ಲ. ನಮ್ಮ ಸಮಾಜದ ಬಂಧುಗಳು ಅದೇ ರೀತಿ ಸಹಕಾರ ಕೊಟ್ಕೊಂಡಿದ್ದಾರೆ, ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಯಾರೋ ಪುತೂರಿಗೋಸ್ಕರ ಶಿವರುದ್ರಸ್ವಾಮಿಯವರು ಪ್ರತ್ಯೇಕ ಸಂಘವನ್ನು ಮಾಡಿಕೊಂಡು ನಮ್ಮಗಳ ಮೇಲೆ ಇಲ್ಲ ಸಲ್ಲದ ತಮ್ಮ ಮಾನಸಿಕವಾಗಿ ಫೇಸ್ಬುಕ್ಕು, ವಾಟ್ಸಾಪ್ನಲ್ಲಿ ಈ ರೀತಿ ಹೇಳಿಕೆ ಕೊಟ್ಕೊಂಡು ಬರ್ತಾ ಇದ್ದಾರೆ. ಶಿವರುದ್ರಸ್ವಾಮಿಯವ್ರಿಗೆ ಹೇಳಬೇಕು ಅಂದ್ರೆ ಈ ಸಂಘದ ಬಗ್ಗೆ ಕೂಡ ಏನೂ ಗೊತ್ತಿಲ್ಲ. ಇವರು ಹೇಳಿರ್ತಕ್ಕಂಥ ಮಾಧ್ಯಮದಲ್ಲಿ ಸತ್ಯಕ್ಕೆ ದೂರವಾದ ಇವ್ರು ಹೇಳಿರೋ ಅಂಶಗಳು ಒಂದೂ ನಿಜವಲ್ಲ. ಇವ್ರು ಹೇಳಿರೋ ಅಂಶಗಳೆಲ್ಲ ಬರೀ ಸುಳ್ಳು. ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಸಂಘ ಸಂಸ್ಥೆ ನಿಯಮ ಪ್ರಕಾರವಾಗಿ ಎಲ್ಲ ದಾಖಲೆಗಳು ಕೂಡ ನಮ್ಮ ಹತ್ರ ಇದೆ. ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರು ನಮಗೆ ಅನುದಾನ ಕೊಟ್ಟಿದ್ದಾರೆ, ಅದನ್ನು ಬಳಕೆ ಮಾಡಿರೋ ರೀತಿ ಹೇಗೆ ಅನ್ನೋ ವಿಚಾರನೇ ಕೂಡ ಅವ್ರಿಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ಸಂಘದಲ್ಲಿ ಎಷ್ಟು ದಿವಸ ನಮ್ಮ ಸಂಘದಲ್ಲಿ ಒಡನಾಟ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ನಾನು ಹೇಳಕ್ಕೆ ಬಯಸ್ತೀನಿ, ಒಂದೊಂದು ಸಾರಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದರ ಸವಿತಾ ಸಮಾಜ ಅಂತ ಹೇಳ್ತಾರೆ, ಒಂದ್ಸರಿ ನ್ಯಾಯನಿಶ್ಚಿತ ಸಮಾಜ ಅಂತ ಹೇಳ್ತಾರೆ, ಒಂದ್ಸರಿ ಟೌನು ನ್ಯಾಯನಿಶ್ಚಿತ ಸಂಘ ಅಂತ ಹೇಳ್ತಾರೆ. ಈ ರೀತಿ ಹಲವಾರು ರೀತಿಯಲ್ಲಿ ಒಂಥರ ಮಾನಸಿಕವಾಗಿ ಹೇಳೋ ರೀತಿಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ.
ಇವ್ರು ಏನೇ ಹೇಳಿಕೆ ಕೊಟ್ಟರು.
ಯಾವ ಸ್ಥಿತಿನಲ್ಲಿ ಇವತ್ತು ಈ ಸಮಾಜ ಬೆಳೆದಿದೆ. 1987-88ನೇ ಸಾಲಿನಲ್ಲಿ ಸಮಾಜ ಸ್ಥಾಪನೆ ಆಯಿತು. ಇಬ್ಬರು ಅಧ್ಯಕ್ಷರಾಗಿದ್ದರು. ಮೂರನೇ ಅಧ್ಯಕ್ಷರ ನಮ್ಮ ಕಾರ್ಯದರ್ಶಿಯವರು ಕೆಲವು ಎಲ್ಲ ಸೇರಿ ನೀವು ಅಧ್ಯಕ್ಷರಾಗಬೇಕು ಅಂದ್ಬಿಟ್ಟು ನಮಗೆ ಇರಲಿ ಇರಲಿ ಮಾತಾಡೋಣ, ಇರಿ ಸ್ವಲ್ಪ ಇರೋ ವಿಚಾರ ಹೇಳ್ಬೇಕಲ್ವ. ಈ ಸಮಾಜ ಉತ್ತಮವಾದಂಥ ರೀತಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದನ್ನು ಎಲ್ಲರೂ ಗೊತ್ತಿದೆ ಅವ್ರಿಗೆ. ಏನು ಶ್ರಮ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈಚೀಚಿನ ದಿನಗಳಲ್ಲಿ ನಾವೊಂದು ಟೌನ್ ಸಂಘ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಅವರವರ ಟೌನ್ ಸಂಘವನ್ನು ಮಾಡ್ಕೊಂಡು ಮುಖ್ಯವಾಹಿನಿ ಇರ್ತಕ್ಕಂಥವರ ಗಮನಕ್ಕೆ ತರದೆ ನಾವೇ ಮಾಡ್ಕೊತೇವೆ ಟೌನ್ ಸಂಘ ಅಂತ ಮಾಡ್ಕೊಂಡು ಕೆಲವು ಅವರು ಇವತ್ತು ಅವರು ಟೌನ್ ಸಂಘ ಮಾಡ್ಕೊಳ್ಳೋದು ಸರಿ ಸ್ವಾಮಿ, ನಾನು ಒಪ್ಕೋತೀನಿ. ಮಾನ್ಯ ಅಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ ಹೇಳ್ತಾ ಇರೋದು, ನೀವು ಮಾಡ್ಕೊಳ್ಳಿ, ನಿಮ್ಮನ್ನು ಯಾರು ನಿಮ್ಮನ್ನು ವಿರೋಧ ಮಾಡಿಲ್ಲ. ನಾವು ತಾಲೂಕು ಸಮಾಜ ನಮ್ಮದು ಯಾವುದು ವಿರೋಧ ಮಾಡಿಲ್ಲ. ನೀವು ಟೌನ್ ಸಂಘ ಮಾಡಬೇಕಾದ್ರೆ ನೀವು ನಿಮ್ಮ ಅಭಿವೃದ್ಧಿ, ನಿಮ್ಮ ಸಂಘದ ಕೆಲವು ವ್ಯವಸ್ಥೆಗಳನ್ನು ನೀವು ಬಲಪಡಿಸ್ಕೋಬೇಕೇ ಹೊರತು ನಿಮ್ಮ ಸಂಘದ ವ್ಯವಸ್ಥೆನ ನೀವು ಸರಿಪಡಿಸಬೇಕಾಯ್ತು ಹೊರತು ಇನ್ನೊಂದು ಸಂಘನ ಅಭಿವೃದ್ಧಿ ಸಾಗ್ತಾ ಇರ್ತಕ್ಕಂಥ ಸಂಘದ ಮೇಲೆ ಯಾಕೆ ನೀವು ಗೂಬೆಗಳನ್ನು ಕುಣಿಸ್ತೀರಿ? ಅದು ಎಷ್ಟು ಸರಿ ನಿಮಗೆ? ಎಷ್ಟು ಸರಿ ಅದು ನಿಮಗೆ? ಇವತ್ತು ಪ್ರತಿಯೊಬ್ಬರು ಅನುದಾನ ಕೊಟ್ಟು ನಮ್ಮಿಂದ ನಮ್ಮ ಸಮಾಜದವರಿಂದ ನಾವು 1,000 2,000 ಕೊಟ್ಟು ಇಡೀ ತಾಲೂಕಿನಲ್ಲಿ ಯಾರು ನಾವು ವಂತಿಕೆಯನ್ನು ಪಡೆದಿಲ್ಲ ನಾವು. ಇವತ್ತು ಸರ್ಕಾರ, ಇವತ್ತು ಎಲ್ಲ MLAಗಳು, MPಗಳು, ಮಾನ್ಯ ಮುಖ್ಯಮಂತ್ರಿಗಳು, ಈಗ ಇರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ನಮಗೆಲ್ಲ ಒಂದು ಸಹಕಾರ ಕೊಟ್ಟು ಇವತ್ತು ಈ ಒಂದು ಭವನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಶಾಂತರಾಜ್ ಅವ್ರ ಕಾಲದಲ್ಲಿ ಅದೊಂದು ಜಾಗ ನಮಗೆ ಕೊಟ್ಟು ಅದೊಂದು ಜಾಗನ ಇವತ್ತು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಕ್ಕೋಸ್ಕರ ಆ ಜಾಗವನ್ನು ಒಂದು ಬೇರೆಯವ್ರಿಗೆ ಒಂದು ಬಾಡಿಗೆ ರೀತಿಯಲ್ಲಿ ಕೊಟ್ಟು ನಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರ ಮಾಡ್ಕೊಂಡಿದ್ದೀವಿ. ಅಲ್ಲಿ ಹೋಗೋದು ನೀವು ನಮಗೆ ಬಾಡಿಗೆ ಕೊಡಬೇಕು, ನಮಗೆ ಬಾಡಿಗೆ ಕೊಡಬೇಕು ಅಂತ ಹೇಳೋದು, ಆಮೇಲೆ DR ಹೋಗ್ಬಿಟ್ಟು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ಈ ಸಮಾಜ ನಿಷ್ಕ್ರಿಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ರಲ್ಲ, ನಿಮ್ಗೇನು ಸಿಗುತ್ತೆ? ನೀವು ಮಾಡಿ ಸ್ವಾಮಿ, ನೀವು ಮಾಡಿ, ನೀವು ಬೇಡ ಅಂತ ಹೇಳೋರು ನಾವು ಟೌನ್ ಸಂಘದ ಮುಖಂಡರುಗಳೇ, ನೀವು ಮಾಡಿ, ನಮಗೇನು ಬೇಜಾರಿಲ್ಲ. ಈ ನಡೀತಿರ್ತಕ್ಕಂಥ ಸಮಾಜ ನಿಷ್ಕ್ರಿಯ ಮಾಡ್ತಿದ್ರಲ್ಲ, ಏನು ಕಡೆ ನಾವೇನು ತಿಂದಿದ್ದೀವ? ದಾಖಲಾತಿ ಸಹಿತ ಬನ್ನಿ, ಅದನ್ನ ನೀವು ದಾಖಲಾತಿ ಕೊಟ್ಟರೆ ನೀವು ಇಂತಿಂಥ ದುಡ್ಡು ಇಂತಿಂಥ ಅನುದಾನಗಳಲ್ಲಿ ನೀವು ಎಷ್ಟೊಂದು ದುರುಪಯೋಗ ಮಾಡ್ಕೊಂಡಿದ್ದೀರಿ ಅಂತ ನೀವು ದಾಖಲಾತಿ ಸಹಿತ ಕೊಡಿ. ನಾವು ಇಲ್ಲಿರ್ತಕ್ಕಂಥ ಮುಖಂಡರುಗಳು ನಾವು ಅದ್ರ ಬಗ್ಗೆ ಕೂರ್ಸಿ ಮಾತಾಡೋಣ. ಅದೇನು ಬಿಟ್ಬಿಟ್ಟು ನೀವು ಪೇಪರ್ ಇದೆ, ಇದು ಇದೆ, ಇದು DR ಇದೆ ಅಂದ್ಬಿಟ್ಟು ಬರೆದು ಬರೆದು ಪೇಪರ್ನಲ್ಲಿ DR ಕೊಟ್ಬಿಟ್ಟು ಇಲ್ಲಿ ಹೋಗಿ ಹೋಗಿ ಸುಮ್ಮನೆ ಗಲಾಟೆಗಳು ಮಾಡಿ ವಾಟ್ಸಪ್ಪಲ್ಲಿ ಹಾಕೋದು, ಇದು ಮಾಡೋದು ಯಾಕೆ ಸ್ವಾಮಿ? ನಾವು ಚೆನ್ನಾಗಿ ನಾವೇನೋ ನೆಮ್ಮದಿಯಾಗಿ ವಯಸ್ಸಾದ ಕಾಲದಿರೋ ನೆಮ್ಮದಿ ಇಲ್ಲ ನಿಮಗೆ?
ನಾವು ಈ ಸಮಾಜ ಸೇವೆಗೆ ಯಾಕೆ ಬರ್ಬೇಕು?
ಮುಂದಿನ ದಿನಗಳಲ್ಲಿ ಅವರೇ ಉದ್ಘಾಟನೆ ಮಾಡಬೇಕು ಅಂತ ಕೂಡ ಕೇಳ್ಕೊಂಡಿದ್ದೀವಿ. ಈ ಮಧ್ಯದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ಸಹಿಸ್ಕೊಳ್ಳಾರದೆ ಆ ವ್ಯಕ್ತಿಗೆ ಎತ್ತು ಕಟ್ಟಿ ಯಾರೋ ಪಿತೂರಿ ಮಾಡತಕ್ಕಂಥ ಕೆಲಸ ಇದೆ. ಒಂದು ಹೇಳ್ತೀನಿ, ನಮಗೆ ಬಂದಿರತಕ್ಕಂಥ ಅಮೌಂಟು ಯಾವುದೇ ರೀತಿ ನಮಗೆ ಬರೋದಿಲ್ಲ. ಅದು MP MLA fund tender ಮೂಲಕ ಕೆಲಸ ಮಾಡಿದ್ದಾರೆ, ಟೆಂಡರ್ ಮೂಲಕ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಇವ್ರಿಗೆ ಬಂದಿದೆ, ಇವರೇ ತಿಂದಿದ್ದಾರೆ, ಇದು ಭ್ರಷ್ಟಾಚಾರ ನಡೆದಿದೆ, ಇದೆಲ್ಲ ಸುಳ್ಳು. ಆಮೇಲೆ ಹೇಳಿದ್ದಾರೆ ಈ ಆಸ್ತಿ ಇವರಿಬ್ಬರ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ. ಕಾನೂನು ನಿಯಮ ಪ್ರಕಾರವಾಗಿ ನಾವು ಸಂಘ ಸಂಸ್ಥೆಗಳ ನಿಯಮ ಪ್ರಕಾರವಾಗಿ ನಾನು ಕರಿತೀನಿ 29/6/2017ರಲ್ಲಿ ಕಾರ್ಯಕಾರಿ ಮಂಡಳಿ ಸಭೆ ಕರಿತೀನಿ. ಆ ಕಾರ್ಯಕಾರಿ ಮಂಡಳಿ ಸಭೆಯಲ್ಲಿ ತೀರ್ಮಾನ ಆಗ್ತದೆ. ಈಗ ಈ ಭವನನೇ ಆಗಲಿ, ಆ ಸೈಡ್ ನಿವೇಶನನೇ ಆಗಲಿ, ನಾವು ಖಾತೆ ಮಾಡಿಸ್ಬೇಕಾದ್ರೆ ಮೀಟಿಂಗ್ನಲ್ಲಿ ಇಟ್ಟು ಪಾಸ್ ಮಾಡಿ ಯಾವುದೇ ಆದರೂ ನಾವು ಮುಂದಿನ ಪ್ರೋಸೆಸ್ ಮಾಡಬೇಕು. ಅದ್ರ ಪ್ರಕಾರವಾಗಿ ನಾವು ಮೀಟಿಂಗ್ ಕರೆದು ರೆಜುಲೇಷನ್ ಮಾಡಿ ಸಂಘದಲ್ಲಿ ಮುಖ್ಯವಾಗಿರೋರು ಅಧ್ಯಕ್ಷರು, ಕಾರ್ಯದರ್ಶಿಯವರು ಈ ಸ್ವತ್ತು ಮಾಡಿದ್ದೀವಿ. ಅದಲ್ಲದೆ ನಮ್ಮಿಬ್ಬರು ಹೆಸರು ಈ ಸ್ವತ್ತು ಮಾಡ್ಕೊಂಡಿರೋದು ಹೇಳೋದು ಸುಳ್ಳು. ಇವ್ರು ಈ ರೀತಿ ಹೇಳಿಕೆ ಕೊಡಬಾರ್ದು. ಕಾನೂನು ಅರಿವಿದ್ರೆ ಇದನ್ನೆಲ್ಲ ಇವ್ರು ಹೇಳಿಕೆ ಕೊಡ್ತಿರ್ಲಿಲ್ಲ. ಅವರು ಕಾನೂನು ಅರಿವೇ ಇಲ್ಲ ಅಂತ ಕಾಣುತ್ತೆ. ಇವರು ಬೇಕು ಅಂತೇಳಿ 2023ರಲ್ಲಿ ನಮ್ಮಗಳ ಮೇಲೆ ಇಲ್ಲ ಸಲ್ಲದ ಆರೋಪ.